ంతా చేయించి లేదు కానీ చేయిస్తాం చేస్తాం ఆరేం లేడే మీకు ఏమీ లేచిందా పక్కలో ఉండేవాళ్ళకి అరవై సెవెన్ నెంబర్ల ఖాళీలు పక్కలో ఉండే పక్కలో ఉండవలకి కనుక వచ్చినాయి వాళ్ళ కనుక వీళ్ళకి చేయించిందా లేకపోతే ఇంకా దాంట్లోనే చేసుకొని దాంట్లోనే తినుకొని ఉన్నారు కానీ దిగు తీసుకొని వీళ్ళని చేసినారు మిలిటరీ వాళ్ళు ఎవరో ఇల్లి నగరం ఇంకా వచ్చి మాకు అయిపోయింది అని చేసి ఇప్పుడు ప్రోజన్గా కూర్చున్నారు టే తిట్టేది తిట్టేది అంతా చేస్తాను సో ఉన్నా కానీ కోటి రూపాయలు అయిచేయలేదు అదంతా మాట్లాడేది ఏమన్నా చెప్తాను మెంబర్ ఆ ఊరు మెంబర్ ఉన్నారు ఇదంతా చెప్తే అంతా వచ్చి మెంబర్ రామాన్ జన్ అనేసి రామాన్ జన్ అనేసి అంతా చెప్తే మేము అనుభవంలో అందుకే చెప్పింటారా రాలేదని ఒప్పుడు కానీ రాలేదు మెంబర్ మెంబర్ ఉండాలా ఊళ్ళో ఎవరు రాలేదు అంతే ఎవరికి నేను వచ్చి ఇంకా ఇచ్చేసి పాలిస్తే కంటే దొరకపోయి అప్లికేషన్ అని చెప్పి వస్తాము మాట్లాడతాము దీని గురించి నేను ఎంక్వైరీ చేస్తాను మేకాలేమున్నాము అని చెప్పి సరే మాట్లాడుతుంది ಇಟ್ಟಿರ್ತಕ್ಕಂಥ ಏನು ಅಧ್ಯಕ್ಷ ಅವರು ತಿಳಿಸ್ಕೊಳ್ತಾ ಇದ್ದರು ಹವಾಮಾನ ಅವನ್ನೆಲ್ಲ ಕೂಡ ಅಧ್ಯಕ್ಷರನ್ನಾಗಿ ಮತ್ತು ಕಾರ್ಯದರ್ಶಿ ಕಾರ್ಯದರ್ಶಿಗಳನ್ನಾಗಿ ಮಾಡಿದ್ರು ಕೂಡ ನಮ್ಮ ಸಮುದಾಯದವರೇ ಆದರೂ ಸಹ ಅವರ ಕಾರ್ಯವೈಖರಿಗಳು ಸಮುದಾಯಕ್ಕೆ ಅಷ್ಟೊಂದು ಸರಿಯಾದ ರೀತಿಯಲ್ಲಿ ಮಾಡಿದ ಕಾರಣ ಎಲ್ಲರೂ ಸಹ ಸಮುದಾಯದ ಮುಖಂಡರೆಲ್ಲ ಕೂಡ ಸೇರಿಕೊಂಡು ದಿನಾಂಕ ಹದಿನಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಹೊಸ ಬಾಡಿಯನ್ನು ಅತಿಪಕ್ಷ ಬರಬೇಕು ಅನ್ನೋ ಉದ್ದೇಶದಿಂದ ಅಧ್ಯಕ್ಷರನ್ನು ಮತ್ತು ಕಾರ್ಯದರ್ಶಿಯನ್ನ ಮಾಡಿದ್ರು ಆ ಒಂದು ಕಾರ್ಯ ಆ ಒಂದು ಸಭೆಗೂ ಕೂಡ ಈಗೇನು ಅಧ್ಯಕ್ಷರಂತ ಏನು ನಿಲ್ಲಿಸ್ಕೊಳ್ತಾ ಇದ್ದಾರೆ ಆ ಅಧ್ಯಕ್ಷರಾಗಲಿ ಅಧ್ಯಕ್ಷರಾಗಲಿ ಕಾರ್ಯದರ್ಶಿರಾಗಲಿ ಕೂಡ ಅವರು ಆ ಒಂದು ಸಭೆಗೆ ಬರಲಿಲ್ಲ ನಂತರದ ದಿನಗಳಲ್ಲಿ ನಾವೇನು ನಮ್ಮ ಈಗಾಗಲೇ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ನಮ್ಮ ಸುಮಾರು ಎರಡು ಸಾವಿರದ ಹದಿನಾಲ್ಕರಲ್ಲಿ ನಮ್ಮ ವಾಲ್ಮೀಕಿ ಸಮುದಾಯಕ್ಕೆ ಸಂಬಂಧಪಟ್ಟಂತೆ ಭವನದ ಭವನಕ್ಕೆ ಸಂಬಂಧಪಡ್ತಕ್ಕೆ ಜಾಗಕ್ಕೆ ಏನು ಅನಾವಶ್ಯಕವಾಗಿ ಸಂಬಂಧ ಇಲ್ದಿರ ಇರ್ತಕ್ಕಂಥ ವ್ಯಕ್ತಿಗೂ ಕೂಡ ಸೇರ್ಕೊಂಡು ಅದಕ್ಕೆ ತೊಂದರೆ ಪಡ್ತಾ ಪಡಿಸ್ತಾ ಇದ್ದರು ಆ ವಿಚಾರವಾದರೂ ಆ ವಿಚಾರಕ್ಕಾದರೂ ಸಹ ಅವರು ಸ್ಥಳಕ್ಕೆ ಬರೋದಾಗಲಿ ಇಲ್ಲ ಆ ಸಮುದಾಯ ಬ ಭವನಕ್ಕೆ ಮೀಸಲಿರ್ತಕ್ಕಂಥ ಜಾಗನ ಕಾಪಾಡಿಕೊಳ್ಳತಕ್ಕಂಥ ಯಾವುದೇ ಪ್ರಯತ್ನಗಳಿಗೂ ಸಹ ಅವರು ಬರಲಿಲ್ಲ ನಂತರ ಅಲ್ಲಿ ಸರ್ವೆ ಕಾರ್ಯಕ್ಕೆ ಬಂದಾಗಲೂ ಸಹ ಈಗೇನು ಅಧ್ಯಕ್ಷರು ಅಂತ ಏನು ಅವರು ಬಿಂಬಿಸ್ಕೊಳ್ತಾ ಇದ್ದಾರೋ ಆ ವ್ಯಕ್ತಿಗಳು ಯಾರೂ ಸಹ ಆ ಸಮುದಾಯ ಭಾವ ಭವನಕ್ಕೆ ಅಂತ ಮಿಸ್ಲಿಕ್ಕೆ ಜಾಗಕ್ಕೂ ಬರಲಿಲ್ಲ ನಂತರ ನಾವೇನು ಮಾಡಿದ್ರು ಈಗ ಹೊಸದಾಗಿ ಆಯ್ಕೆಯಾಗಿರ್ತಕ್ಕಂಥ ಅಧ್ಯಕ್ಷರೇ ಅವರ ಸ್ವಂತ ಖರ್ಚಿನಿಂದ ಅಲ್ಲಿರ್ತಕ್ಕಂಥ ಕಲ್ಲು ಹೊಡೆದು ನಮ್ಮ ಇಲ್ಲಿ ತಾಲೂಕಿನ ದಂಡಾಧಿಕಾರಿಗಳು ಮತ್ತು ವಿವಿಧ ಅಧಿಕಾರಿಗಳ ಸಹಾಯದಿಂದ ಅಲ್ಲೇನು ಮಾಡಿದ್ವಿ ಸರ್ವೆ ಕಾರ್ಯ ಪೂರ್ಣಗೊಳಿಸಿ ಹದ್ದುಬಸ್ತು ಕಲ್ಲುಗಳನ್ನು ಕೂಡ ನಿರ್ತಕ್ಕಂಥ ಕೆಲಸವನ್ನು ಈಗಿರ್ತಕ್ಕಂಥ ತಂಡ ಯಶಸ್ವಿಯನ್ನು ಮಾಡ್ಕೊಂಡು ಬಂದಿದೆ ಅನಂತರ ವ್ಯಕ್ತಿಗಳೆಲ್ಲ ಬಂದು ಮೇಲೆ ಯೋಜನೆ ಮಾಡಿ ಸಮುದಾಯವನ್ನು ನಿಲ್ಲಿಸ್ತಾ ನಿಲ್ಲಿಸತಕ್ಕಂಥ ಕೆಲಸ ಕೂಡ ಮಾಡಿದ್ರು ಅವ್ರ ಮೇಲೆ ನಮ್ಮ ನಮ್ಮ ಅಧ್ಯಕ್ಷ ಠಾಣೆಯಲ್ಲಿ ದೂರನ್ನು ನೀಡಿ ಅವ್ರ ಮೇಲೆ ಕ್ರಮ ತೆಗೆತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ ಈಗೇನು ಅಧ್ಯಕ್ಷರು ಕಾರ್ಯದರ್ಶಿಗಳು ಅಂತ ಏನು ಹೇಳ್ಕೊಂಡು ಬರ್ತಾ ಇದ್ದಾರೆ ಅವೇ ಏನಾದರೂ ಸೇವೆ ಇದ್ದರೆ ಅವರು ಹೇಳಿಬಿಡಿ ಯಾವುದೇ ದೂರನ್ನು ಕೂಡ ಅವರು ನೀಡೋಕ್ಕೆ ಮುಂದಾಗಲಿಲ್ಲ ಕಾರಣ ಏನಪ್ಪ ಅಂತ ಹೇಳಿದ್ರೆ ಅವ್ರ ಮೇಲ್ನೋಟಕ್ಕೆ ಮಾತ್ರ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳಾಗಿ ನಿಲ್ಲಿಸ್ತಾ ಇದ್ದಾರೆ ನಂತರ ಈ ಹೈಕೋರ್ಟಲ್ಲಿ ಏನು ಇದು ಅದಕ್ಕಿಂತ ಮುಂಚ ಹೆಚ್ಚಾಗಿ ಏನು ನಮ್ಮ ದಿನಾಂಕ ಏಳು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ತಾಲೂಕಿನಲ್ಲಿ ಯಶಸ್ವಿಯಾಗಿ ವಾಲ್ಮೀಕಿ ಜಯಂತಿಯನ್ನ ಆಚರಿಸಿದ್ವಿ ಆ ಒಂದು ಯಶಸ್ವಿಯಾಗಿ ಆಚರಿಸ ವಾಲ್ಮೀಕಿ ಜಯಂತಿಯನ್ನ ಆಚರಿಸ್ಬೇಕಂತ ಹೇಳಿದ್ರೆ ಉದಾಹರಣದಲ್ಲಿ ಇಟ್ಟಿರ್ತಕ್ಕಂಥವ್ರು ಆ ಜಯಂತಿಯಲ್ಲಿ ಭಾಗವಹಿಸ್ಬೋದಾಗಿತ್ತು ಆದರೆ ಯಾವುದೇ ರೀತಿಯಲ್ಲಿ ಅಧ್ಯಕ್ಷರು ಅಂತ ಏನ್ ಬಿಂಬಿಸ್ಕೊಡ್ತಾ ಇದ್ರೆ ಅವರಾಗ್ಲಿ ಕಾರ್ಯದರ್ಶಿಗಳ ರಾಮಾಂಜಿಯವರಾಗ್ಲಿ ಭಾಗವಹಿಸ್ತಿಲ್ಲ ಕಾರಣ ಅವರೇ ಯಾಕೆ ಸಮುದಾಯ ಅವ್ರದ್ದು ಈಗ ಮಾತ್ರ ಸಮುದಾಯ ಜ್ಞಾಪಕ ಬರ್ತಾ ಇದೆಯಾ ಜಯಂತಿ ಯಾರ್ದು ಯಾವ ಯಾರ್ದಾದ್ರೂ ಮನೆ ಸುತ್ತ ಅದು ಆ ಜಯಂತಿಗಳಲ್ಲಿ ಯಾಕೆ ಭಾಗವಹಿಸ್ಲಿಲ್ಲ ತಾವು ನಮ್ಗೆ ಏನು ತೊಂದರೆ ಇತ್ತು ಇದನ್ನು ಕೂಡ ನಾವು ಈ ಈ ಈ ಈ ಸಂದರ್ಭದಲ್ಲಿ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ ನಂತರ ಇನ್ನೊಂದು ವಿಚಾರ ಏನಪ್ಪಾ ಅಂತ ಹೇಳಿದ್ರೆ ಎರಡು ಸಾವಿರದ ಹದಿನಾಲ್ಕರಿಂದ ಕೂಡ ನಮ್ಮ ಸಮುದಾಯ ಭವನಕ್ಕೆ ಸಂಬಂಧಪಟ್ಟಂತೆ ಉಚ್ಚ ನ್ಯಾಯಾಲಯದಲ್ಲಿ ಪ್ರಕರಣ ನಡೀತಾ ಇದೆ ಇವರು ಅವ್ರ ಅಷ್ಟೊಂದು ಸಮುದಾಯದ ಬಗ್ಗೆ ಕಾಳಜಿ ಇರ್ತಕ್ಕಂಥ ಆದರೆ ಸುಮಾರು ಹನ್ನೊಂದು ವರ್ಷಗಳ ಕಾಲ ಏನು ಮಾಡ್ತಾ ಇದ್ದೀವಿ ಇವರೆಲ್ಲ ಕೂಡ ಒಂದು ದಿವಸ ಕೂಡ ಅವರೇನು ಹೈಕೋರ್ಟ್ಗೆ ಹೋಗ್ಬಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳನ್ನು ಭೇಟಿ ಮಾಡಿರ್ತಕ್ಕಂಥದ್ದು ಇಲ್ಲ ಈಗ ಮಾತ್ರ ಅವರು ಸಮುದಾಯ ಸಮುದಾಯ ಅಂತ ಬರ್ತಾ ಇದೆ ಕಾರಣ ಇಷ್ಟೇ ಕಾರಣ ಇಷ್ಟೇ ಬಂದರೆ ಏನಾದರೂ ಮಾಡಿ ಈಗ ಏನು ನಮ್ಮ ಸಮುದಾಯವನ್ನು ನಗಲೇ ನಗೆ ಪಾಟ್ಲು ಮಾಡಬೇಕು ಅನ್ನೋ ಕಾರಣಕ್ಕೆ ಈಗ ಎಲ್ಲ ಕೂಡ ಈ ಥರ ವ್ಯವಹಾರಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ ಅದಕ್ಕೆಲ್ಲ ಕೂಡ ನಾವು ನಮ್ಮ ಸಮುದಾಯ ಜಾಗೃತಿ ಆಗಬೇಕು ಇನ್ನು ಮುಂದೆ ನಾವು ಎಚ್ಚೆದಕ್ಕೂ ಬೇಕಾಗತ್ತೆ ನಂತರ ಇನ್ನೂ ಒಂದು ಹೆಚ್ಚಾಗಿ ನಾನು ಹೇಳಬೇಕಂತ ಹೇಳಿದ್ರೆ ಈಗ ಹಿರಣ್ಣಗೌಂಡ ಹಳ್ಳಿ ಅಂತ ಹೇಳ್ತಾರೆ ಬೈರಪುರ್ ತಾಲೂಕಿನಲ್ಲಿ ಒಂದು ಹಳ್ಳಿ ಇದೆ ಆ ಹಳ್ಳಿಯಲ್ಲಿ ನಮ್ಮದೇ ಸಮುದಾಯಕ್ಕೆ ಸೇರ್ತಕ್ಕಂಥ ವ್ಯಕ್ತಿಗಳು ಸುಮಾರು ಐವತ್ತು ವರ್ಷಗಳಿಂದ ಕೂಡ ಆ ಜಮೀನನ್ನು ಸ್ವಾಧೀನದಲ್ಲಿದ್ದರೆ ಈಗ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಬೇರೆ ಅನ್ನ ಜಾತಿಯ ವ್ಯಕ್ತಿಗಳು ಬಂದು ಅವ್ರ ಮೇಲೆ ದಬ್ಬಾಳಿಕೆಯಾಗಿ ದಬ್ಬಾಳೆ ದಬ್ಬಾಳಿಕೆ ಮಾಡಿ ಅವರನ್ನು ಅವ್ರ ಮೇಲೆ ನಂಗ್ಲಿ ಪೊಲೀಸ್ ಅಲ್ಲಿ ಕೂಡ ಕಂಪ್ಲೇಂಟ್ ಕೊಟ್ಟರು ಆ ಸಂಬಂಧ ಆ ಆ ಗೌಡನ ಹಳ್ಳಿಯಲ್ಲಿ ಹಳ್ಳಿಗೆ ಸಂಬಂಧಪಟ್ಟಂಗೆ ಗ್ರಾಮ ಪಂಚಾಯತಿ ಮೆಂಬರ್ ಆಗಿದ್ದಾರೆ ನಮ್ಮ ರಾಮಾಂಜಿಯವರು ಏನು ಸೆಕ್ರೆಟರಿ ಅಂತ ಏನು ತಿನ್ಸ್ಕೊಳ್ತಾ ಇದ್ದಾರೆ ಅವರು ಅವರು ಕಷ್ಟ ಸುಖಗಳಿಗೆ ಯಾವತ್ತೂ ಕೂಡ ಹೋದವರಲ್ಲ ಮತ್ತು ಆ ಠಾಣೆಯಲ್ಲಿ ನಮಗೆ ನಮ್ಮ ಗಮನಕ್ಕೆ ಬಂದಂಥ ಎಂಟು ದಿವಸವರಿಗೆ ನಾವೇನು ಮಾಡಿದ್ವಿ ನಾವು ಅಧ್ಯಕ್ಷರು ಕಾರ್ಯದರ್ಶಿ ಮತ್ತು ನಮ್ಮ ಎಲ್ಲ ಕಮಿಟಿ ಮೆಂಬರ್ಸು ಆ ಸ್ಟೇಷನಲ್ಲಿ ಕರೆದು ಏನು ನಮ್ಮ ಸಮುದಾಯದವ್ರ ಮೇಲೆ ಏನು ಕೇಸ ಕೇಸನ್ನು ದೂರನ್ನು ದಾಖಲಿಸಿದ್ರು ಅದನ್ನು ಕುರಿತು ಸಂಬಂಧಪಟ್ಟ ಅಧಿಕಾರಿಗಳಲ್ಲಿ ಅವರನ್ನು ಮಾತಾಡಿ ಅವ್ರಿಗೆ ನಮ್ಮಲ್ಲಿರ್ತಕ್ಕಂಥ ಎಲ್ಲ ದಾಖಲೆಗಳನ್ನು ಒದಗಿಸಿ ನಮ್ಮ ಸಮುದಾಯದ ಜನರಿಗೆ ನಾವು ನಿಲ್ ಅವರ ಹೆಗಲಿಗೆ ನಾವು ನಿಲ್ತೀವಿ ಅನ್ನೋ ಭರವಸೆಯನ್ನು ಕೂಡ ನಾವು ಕೊಟ್ಬಿಟ್ಟು ಬಂದಿದ್ದೀವಿ ನಮ್ಮ ಸಮುದಾಯಕ್ಕೆ ಯಾವುದೇ ಕಷ್ಟಗಳು ಬಂದರೂ ಸಹ ನಾವು ಸದಾ ಸಿದ್ಧವಾಗಿರ್ತೀವಿ ಕಷ್ಟಗಳಿಗೆ ಸ್ಪಂದಿಸ್ತೀವಿ ಎಲ್ಲ ಸಂದರ್ಭದಲ್ಲೂ ಸಹ ನಾವು ಅವರಿಗೆ ಬೆನ್ನೆಲವಾಗಿ ನಮ್ಮ ಸಂಘ ನಿಲ್ಲುತ್ತೆ ಅಂತ ಹೇಳ್ಬಿಟ್ಟು ನಾವು ಹೇಳ್ತಿದ್ವಿ ನಂತರ ಏನು ನಮ್ಮ ಉಚ್ಚ ನ್ಯಾಯಾಲಯದಲ್ಲಿ ದಿನಾಂಕ ಹದಿಮೂರು ಅಪ್ಲೋ ಎರಡು ಸಾವಿರದ ಇಪ್ಪತ್ತೈದರಂದು ಏನು ನಮ್ಮ ವಾಲ್ಮೀಕಿ ಸಮುದಾಯ ಭವನ ಚಿಕ್ಕನಹಳ್ಳಿ ಗ್ರಾಮ ಸರ್ವೆ ನಂಬರ್ ಅರವತ್ತೈದರಲ್ಲಿ ಒಂದು ಎಕರೆಗೆ ಸಂಬಂಧ ಒಂದು ಎಕರೆ ಜಮೀನಿಗೆ ಸಂಬಂಧಪಟ್ಟಂಕೆ ಸಂಬಂಧಪಟ್ಟಂತೆ ಏನು ತೀರ್ಪು ಮತ್ತು ಆದೇಶವನ್ನು ಹೊಡಿಸಿದೋ ಅದರ ಪ್ರತಿಗಳನ್ನು ಸಹ ಸಂಬಂಧಪಟ್ಟ ನಮ್ಮ ಇವ್ರಿಗೆ ಸಂಬಂಧಪಟ್ಟಂತಹ ನಮ್ಮ ಟಿ ಎಸ್ ಡಬ್ಲ್ಯೂ ತಾಲೂ ಟಿ ಎಸ್ ಡಬ್ಲ್ಯೂ ಅಧಿಕಾರಿಗಳಾದಂಥ ಹರೀಶ್ ಸಾರು ಅವ್ರಿಗೆ ಕೂಡ ಅದರ ಪ್ರತಿಯನ್ನು ನೀಡಿ ಕೂಡಲೇ ನಮ್ಮ ವಾಲ್ಮೀಕಿ ಸಮುದಾಯವನ್ನು ನಿರ್ಮಾಣ ಮಾಡಿಕೊಡ್ಬೇಕು ಅದಕ್ಕೆ ಸಂಬಂಧಪಟ್ಟಂಥ ಏನೇನು ಕೆಲಸಗಳಿದೆ ಅದನ್ನು ಮಾಡಿ ಅಂತ ಹೇಳಬೇಕು ಕೂಡ ನಾವು ಒಂದು ಆ ಒಂದು ತೀರ್ಪಿನ ಪ್ರತಿಯನ್ನು ನೀಡಿ ನಾವು ಬಂದ್ವಿ ನಮ್ಮ ಟಿ ಎಸ್ ಡಬ್ಲ್ಯೂ ಸಾಹೇಬರು ಕೂಡ ಅವರು ಸ್ಪಂದಿಸಿ ನಾವು ಮಾಡಿಕೊಡ್ತಕ್ಕಂತ ಭರವಸೆಯನ್ನು ನೀಡಿದ್ದಾರೆ ಅದೇ ರೀತಿಯಾಗಿ ಇವತ್ತು ನಮ್ಮ ತಹಸೀಲ್ದಾರ್ ಮೇಡಮ್ ಮೇಡಮ್ ಅವ್ರಿಗೂ ಸಹ ನಾವು ಒಂದು ತೀರ್ಪಿನ ಪ್ರತಿಯನ್ನ ನೀಡಿದೀವಿ ಅವರು ಕೂಡ ಕೂಡಲೇ ಆ ಜಾಗಕ್ಕೆ ಸಂಬಂಧಪಟ್ಟಂಗೆ ಏನೇನು ಕೆಲಸ ಕಾರ್ಯಗಳನ್ನು ಮಾಡಬೇಕು ನಾನು ಮಾಡ್ತೀನಿ ಅನ್ನೋ ಭರವಸೆ ಕೂಡ ಕೊಟ್ಟಿದ್ದಾರೆ ಹಾಗೆ ನಮ್ಮ ಇವತ್ತು ನಮ್ಮ ಶಾಸಕರನ್ನು ಭೇಟಿ ಮಾಡಿದ್ವಿ ನಮ್ಮ ಶಾಸಕರು ಸಹ ನಮ್ಮ ತೀರ್ಪಿನ ಪ್ರತಿಯನ್ನು ಸ್ವೀಕರಿಸಿ ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಿರ್ದೇಶನ ನೀಡ್ತೀವಿ ಅನ್ನೋ ಮಾತನ್ನು ಕೂಡ ಹೇಳ್ತಿದ್ದಾರೆ ಆ ಕಾರಣದಿಂದ ನಮ್ಮ ಶಾಸಕರಿಗೂ ಪಿ ಎಸ್ ಡಬ್ಲ್ಯೂ ಆಫೀಸರ್ ಆಗಿರ್ತಕ್ಕಂಥ ಅಳಿಷ್ ಸರ್ ಅವರು ನಮ್ಮ ತಾಲೂಕಿನ ದಂಡಾಧಿಕಾರಿಗಳು ನಮ್ಮ ಸಮುದಾಯದ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತಾ ಇದೀವಿ ಅವ್ರಿಗೆ ಯಾವತ್ತೂ ಸಹ ನಮ್ಮ ಸಮುದಾಯ ಚಿರುವಣಿಯಾಗಿರ್ತದೆ ಅಂತ ಹೇಳ್ಬಿಟ್ಟು ಈ ನಮ್ಮ ವಾಲ್ಮೀಕಿ ಸಂಘದ ಕಾರ್ಯದರ್ಶಿ ಕಾರ್ಯದರ್ಶಿ ಆಗಿರ್ತಕ್ಕಂಥ ನಾನು ನಮ್ಮ ಸಮುದಾಯದವರೆಲ್ಲರ ಪರವಾಗಿಯೂ ಸಹ ನಾನು ಧನ್ಯವಾದಗಳನ್ನು ಅವರಿಗೆ ಹೇಳಿದು ಒಂಬತ್ತು నాకర సంఘ అధ్యక్షనని అవధాయంగా ఆయ్ మేడం నమ్మ వాల్మీకి ఎలా కుటుంబం నన్ను అభినందన పెడు అదే రీతి ఇది సేరు నమ్మ వాల్మీకి ఎలా బంధువులు అదే రీతి మొత్తం నేను ಸುಮಾರು ಒಂದು ಹದಿನೈದು ಸಾವಿರ ವರ್ಷಗಳಿಂದ ನಮ್ಮ ವಾಲ್ಮೀಕಿಯ ಜನಾಂಗಕ್ಕೆ ಭವನದ ಬಗ್ಗೆ ಒಂದು ಬೇಡಿಕೆ ಇಟ್ಟಾಗ ನಮ್ಮ ಶಾಸಕರಾದಂಥ ಬಗ್ಗೆ ನೀವು ಸ್ಥಳ ನಿಲ್ಲಿಸಿ ಪಡಿಸಿ ನಿಮಗೆ ನನ್ನ ಸಂಪೂರ್ಣ ಬೆಂಬಲ ಇರುತ್ತೆ ನಾನು ಅನುದಾನ ಎಲ್ಲ ಬಿಡುಗಡೆ ಮಾಡಿ ಮಾಡಿಬಿಟ್ಟು ನಾನೇನು ನಿಮಗೆ ಬೆಂಬಲ ಕೊಡ್ತೀನಿ ಮತ್ತು ಹೇಳಿದೆ ಅದೇ ರೀತಿಯಾಗಿ ನಾವು ಇಪ್ಪತ್ತೈದನೇ ತಾರೀಕು ಅದನ್ನು ಕ್ಲೀನ್ ಮಾಡಿ ಇಪ್ಪತ್ತಾರನೇ ತಾರೀಕು ಸರ್ವೆ ನಿಧಿ ಮಾಡಿದರು ಇಪ್ಪತ್ತೈದನೇ ತಾರೀಕು ಅಲ್ಲಿ ಜಾಗಕ್ಕೆ ಹೋದಾಗ ಅಲ್ಲಿ ಸ್ವಲ್ಪ ಮಾಡಬೇಕು ಸ್ವಲ್ಪ ಗಿಡಗಳೆಲ್ಲ ಇಷ್ಟು ನೀರು ಮಾಡೋಕ್ಕೆ ಹೋದಾಗ ಅದಕ್ಕೆ ಸಂಬಂಧ ವ್ಯಕ್ತಿಗಳು ಬಂದು ನಮ್ಮ ಮೇಲೆ ದುರ್ಜನ ಮಾಡಿ ನಮ್ಮ ಸಮುದಾಯದ ಮೇಲೆ ಗಲಾಟೆ ಮಾಡ್ತಾರೆ ಅದೇ ರೀತಿಯಾಗಿ ಇಪ್ಪತ್ತಾರನೇ ತಾರೀಕು ನಮ್ಮ ತಾಲೂಕು ಕಚೇರಿಯಿಂದ ಸರ್ವೆಗಂತ ನಿಗದಿರ್ತೀವಿ ಆವತ್ತಿನ ದಿವಸ ನಾವೆಲ್ಲ ಅಲ್ಲಿ ಓದಾಗೋ ಮೂಲಕ ನಮ್ಮ ಮೇಲೆ ಸಂಬಂಧ ವ್ಯಕ್ತಿಗಳು ಬಂದು ನಮ್ಮ ಸಮಾಜವನ್ನು ನಿಂದಿಸಿ ಅವರನ್ನು ನಿಂತಿಸಿ ಜಾತಿ ನಿಂದನೆ ಮಾಡಿ ನಮ್ಮಲ್ಲೇ ನಮಗೆ ಗಲಾಟೆ ಮಾಡಿರ್ತಾರೆ ಅದೇ ದಿವಸ ಬಂದು ನಾವು ತಾಲೂಕು ದಂಡಾಧಿಕಾರಿಗಳ ಕೂಡ ನಾವು ಒಂದು ಮನವಿಯನ್ನು ಕೊಟ್ಟ್ವಿ ದೂರನ್ನು ಕೂಡ ಅವ್ರ ಮೇಲೆ ಕೊಟ್ಟಿವಿ ಅದೇ ರೀತಿಯಾಗಿ ಇಪ್ಪತ್ತೇಳನೇ ತಾರೀಕು ಕುಲಬಾಗ ಟೌನ್ ಪೊಲೀಸ್ ಸ್ಟೇಷನಲ್ಲಿ ಅವ್ರ ಮೇಲೆ ದೂರನ್ನು ಕೂಡ ದಾಖಲು ಮಾಡಿದ್ವಿ ದೂರನ್ನು ದಾಖಲು ಮಾಡಿಸಿ ನಂತರ ಅವ್ರನ್ನ ಜೈಲಿಗೆ ಕಳಿಸೋಂಥ ಕೆಲಸ ಕೂಡ ನಾವು ಮಾಡಿದ್ವಿ ಮಾಡಿದ್ವಿ ಇದಾದ ಇದಾದ ನಂತರ ನಮಗೆ ಇಪ್ಪತ್ತೊಂಬತ್ತನೇ ತಾರೀಕು ನಮಗೆ ಆವತ್ತು ತಾಲೂಕು ದಂಡಾಧಿಕಾರಿಗಳು ನಮ್ಮ ಶಾಸಕರು ಎಲ್ಲರೂ ಬಂದಿದ್ದ ನಮಗೆ ಪೂರ್ವ ಅಲ್ಲಿಂದ ಸರ್ವೆ ಕಾರ್ಯ ಕೂಡ ನಾವು ಮಾಡಿದ್ವಿ ಸರ್ವೆ ಕಾರ್ಯ ಮಾಡಿ ನಮ್ಮ ಜಾಗ ಎಲ್ಲ ತಿ ಅದಕ್ಕೂ ಕೊಟ್ಟು ದಾಖಲೆಗಳು ನಮಗೆ ಗೊತ್ತಿಸಿದ್ದಾರೆ ಅವರು ಯಾರೋ ದಾಖತಾರವರು ಹಾಂ ಇಷ್ಟೆಲ್ಲ ನಾವು ಮಾಡ್ತಾಯಿದ್ರು ಸಮೇತ ನಾವು ಇದಕ್ಕೆ ನಮ್ಮ ಸಂಘ ಅಸ್ತಿತ್ವಕ್ಕೆ ಬಂದ ಮೇಲೆ ನಾವು ತಾಲೂಕು ಇದರಲ್ಲಿ ಡಿಸ್ಟಿಕ್ ಹೆಡ್ ಕ್ವಾರ್ಟರ್ಸಲ್ಲಿ ನೋವು ನೋವನ್ನು ಈ ಇದರಲ್ಲಿ ನಾವು ರಿಜಿಸ್ಟರ್ ಕೂಡ ನಾವು ಮಾಡಿಸ್ಕೊಂಡ್ವಿ ಆಮೇಲೆ ಪೂರ್ವವಾಗಿ ಸಭೆಯನ್ನು ಮಾಡಿದ್ವಿ ವಾಲ್ಮೀಕಿ ಜಯಂತಿ ಹತ್ತಿರದಲ್ಲೇ ಬಂದ ಕಡಿಮೆ ತೆಗೆದುಕೊಂಡಿರ್ತಕ್ಕಂಥ ಎಲ್ಲ ಊಟ ಎಲ್ರಿಗೂ ನಮ್ಮ ಸಮುದಾಯದ ಎಲ್ಲ ಊರು ಎಲ್ರಿಗೂ ನಾವು ವಿಚಾರ ತಿಳಿಸಿ ವಾಲ್ಮೀಕಿ ಇದೆ ಇದು ಜಯಂತಿ ಇದೆ ಎಲ್ಲರೂ ತಾವೆಲ್ಲರೂ ಭಾಗವಹಿಸ ಅವೆಲ್ಲ ಎಲ್ಲರೂ ಮನವಿ ಮಾಡ್ಕೊಳ್ಳೋದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ವಾಲ್ಮೀಕಿ ಜಯಂತಿಯನ್ನು ಕೂಡ ನಮ್ಮ ಜನಾಂಗದವರು ತಾಲೂಕು ಕಾರ್ಯದಾರಿಗಳು ನಮ್ಮ ಶಾಸಕರು ಯಶಸ್ವಿಯಾಗಿ ನಡೆಸಿಕೊಳ್ಳೋದಕ್ಕೆ ಎಲ್ರಿಗೂ ನಾವು ಕಟ್ಟಡದಲ್ಲಿ ಹೇಳ್ತಾ ಆದರೆ ನಮ್ಮಲ್ಲೇ ಇರುವಂಥ ಕೆಲವರು ಮೊನ್ನೆ ಕೋಲ್ಡನ್ ಟ್ರಸ್ಟಿ ಆಗಿದ್ದನ್ನು ನಾನು ನಮ್ಮ ಕಾರ್ಯದರ್ಶಿಗಳು ನಮ್ಮ ಪದಾಧಿಕಾರಿಗಳು ಇಂದು ಸೇರಿ ನಾವು ಬೆಂಗಳೂರು ಇದಕ್ಕೆ ಹೈಕೋರ್ಟ್ಗೆ ಹೋಗ್ಬಿಟ್ಟು ಮೂಲ ದಾಖಲಾತಿಗಳನ್ನು ತಗೊಂಬಂದು ಇಪ್ಪತ್ತೈದು ತಾರೀಕು ನಾವು ಪ್ರಕಟ ಮಾಡ್ಕೊಂಡು ಅದನ್ನು ನಾವು ಇವ್ರಿಗೆ ಅವರಿಗೆ ನಾವು ಸಮಾಜ ಪರವಾಗಿ ನಾವು ಕೊಡಬೇಕು ಇಟ್ಕೊಂಡಿರ್ತಾರೆ ಕೆಲವರು ಅದನ್ನು ನಕಲಿ ಪತ್ರಗಳನ್ನು ಅವರಿಗೆ ಅರ್ಥ ಹಾಕ್ತಿರ್ತಾರೆ ಯಾರಿಗೆ ಅವರಿಗೆ ಅರ್ಥ ಅವ್ರನ್ನ ನಾವು ಮೀಟಿಂಗು ಎಲ್ಲದಕ್ಕೂ ಆಹ್ವಾನ ಆಗಿದ್ದ ಕೊಟ್ಟರು ಕೂಡ ಅವರು ಮನವಿ ಕೊಟ್ಟಿದ್ರು ಸ್ವಲ್ಪ ಅವ್ರು ಗಂಟೂರು ಬಂದು ಒಟ್ಟೂರು ಪುಟ್ಟ ಹೇಳ್ತಾರ ಅವ್ರು ಮನೆ ಕೊಡ್ತಾ ಅವ್ರನ್ನೂ ಬರೋಕ್ಕೇಳಿದ್ ಇದಕ್ಕೆ ಅವ್ರು ಯಾವ್ದು ಇಷ್ಟೊಂದು ಬೆಳಗಡೆಗಳು ಇಷ್ಟೊಂದು ಇದು ಇಷ್ಟು ಮಾಡ್ತಾ ಇದ್ರು ಅವ್ರು ಯಾವುದಕ್ಕೂ ಭಾಗವಹಿಸಿಲ್ಲ ಅನವಶ್ಯವಾಗಿ ನಮ್ಮ ಜನರನ್ನ ತಪ್ಪುದಾರಿಗೆ ಹೇಳ್ತಾ ಇದ್ದಾರೆ ಅಂತ ಸಂಘದ ಆಗಿದ್ದಾರೆ ಅವರು ಡಿ ಇದರಲ್ಲಿ ನೋಂದಣಿ ಮಾಡ್ತಿದಾರಾ ನಮ್ಮ ಹತ್ರ ನೋಂದಣಿ ಕೂಡ ಇದೆ ನಮ್ಮ ಹತ್ರ ಎಲ್ಲ ನಮ್ಮ ಹತ್ರ ಡಾಕ್ಯುಮೆಂಟ್ಸ್ ಇದೆ ಎಲ್ಲ ಇದೆ ನಮ್ಮ ಹತ್ರ ನಾವು ಹೋಗ್ಬಿಟ್ಟು ಹೈಕೋರ್ಟ್ ಇಂದ ನಾವು ದಾಖಲೆಗಳನ್ನು ಒರಿಜಿನಲ್ ಡಾಕ್ಯುಮೆಂಟ್ಸ್ ತಂದು ನಾವು ಇವತ್ತು ತಾಯಿ ಕೊಟ್ಟಿದ್ವಿ ನಮ್ಮ ಶಾಸಕರು ಕೊಟ್ಟಿದ್ವಿ ಸೋಷಿಯಲ್ ನೆಪರೂ ಕೊಟ್ಟಿದ್ವಿ ಎಲ್ಲ ನಮ್ಮ ಸಮಾಜ ಮುಖಂಡರಿಗೆ ಎಲ್ರಿಗೂ ಈ ವಿಷಯ ತಿಳಿಸಿದ್ವಿ ನಾವು ಸುಮ್ಮನೆ ನಮ್ಮ ಸಮಾಜದಾರಿ ಎಳಿಬೇಕು ಅವ್ರನ್ನ ಇದು ಮಾಡಬೇಕು ದಾರಿ ತೋರಿಸುವಂಥ ಕೆಲಸ ಮಾಡ್ತಾರೆ ಅಂತ ಅವರು ಈ ಕೆಲಸ ಅವರೇ ಮಾಡಿದ್ರು ನಾವು ಬೇಡ ಹೇಳ್ತಿರಲಿಲ್ಲ ಅವರೇ ಈ ಕ್ರೆಡಿಟ್ ತಗೋಬೋದಾಗಿತ್ತು ಯಾಕೆ ತಗೊಳ್ಳಿಲ್ಲ ಅವರು ಸುಮ್ಮನೆ ಸುಮ್ಮನೆ ಬಂದ್ಬಿಟ್ಟು ಅನವಶ್ಯಕವಾಗಿ ನಾವು ಇದ್ದೀವಿ ಅಂತ ಹೆಸರು ಪಡ್ಕೊಳ್ತಕ್ಕಿಂತ ಒಂದು ಇದು ಮಾಡ್ತಾ ಇದ್ದಾರೆ ಅದಕ್ಕೆ ದಯವಿಟ್ಟು ಇದೇ ತರ ಮುಂದ್ರೆ ಮುಂದಿನ ಇದರಲ್ಲಿ ನಾವು ತುಂಬಾ ಇದರಿಂದ ನಾವು ನಡಿಬೇಕಾಗತ್ತೆ